ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಇದು ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರದ ವ್ಲಾಗ್ ಆಗಿರುತ್ತೆ. ತುಂಬ ಲೆಂತಿ ವೀಡಿಯೋ ಅಂತಲೂ ಹೇಳೋಕ್ಕಾಗಲ್ಲ. ಇದು ಎಷ್ಟು ಅಂದರೆ ಸ್ವಲ್ಪ ಹನ್ನೊಂದು ಹನ್ನೆರಡು ನಿಮಿಷದ ವೀಡಿಯೋ ಆಗಿರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚಿಕ್ಕ ಚಿಕ್ಕದಾಗೆಲ್ಲ ಹಾಕೋಕ್ಕೆ ಇಷ್ಟ ಇರಲಿಲ್ಲ. ಸೊ ಅದರಿಂದ ಎಲ್ಲ ವೀಡಿಯೋನು ಒಟ್ಟಿಗೆ ಕೂಡಿಸಿ ಹಾಕಿದ್ದೀನಿ. ಸೊ ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕೋತಾ ಇದ್ದೀನಿ. ಇದು ಟೊಮೊಟೊ ಬಾತ್ ರೆಸಿಪಿ. ಸಿಂಪಲಾಗಿ ಟೊಮೊಟೊ ಬಾತ್ ಹೇಗೆ ಮಾಡೋದು ಅಂತ ಇದರಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಯಾವುದು ಕೈಗೆ ಸಿಗುತ್ತೋ ಆ ತರಕಾರಿ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ಕ್ಯಾರೆಟ್, ಬೀನಿಸ್ ಅಷ್ಟೇ. ಒಗ್ಗರಣೆಗೆ ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆ ಅಲ್ವಾ? ಇದು ಅವತ್ತಿನ ಮಧ್ಯಾಹ್ನ ವ್ಲಾಗು ಮತ್ತು ಬೆಳಗ್ಗೆ ವ್ಲಾಗು. ಬೆಳಗ್ಗೆ ಸುಮಾರು ಟೈಮು ಹನ್ನೊಂದು ಗಂಟೆನೇ ಆಗಿತ್ತು. ಅವಾಗ ತಾನೇ ತಿಂಡಿ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಎಲ್ಲ ಪೂಜೆ ಮುಗಿಸಿ ದೇವ್ರ ಸಾಮಾನೆಲ್ಲ ಏನು ತೊಳಿಬೇಕಾಗಿತ್ತು ಎಲ್ಲ ತೊಳೆದು, ಅಂದರೆ ಹುಣ್ಣಿಮೆ ಇದ್ದ ಕಾರಣ ತೊಳೆದೆ ಅಷ್ಟೇ ಎಲ್ಲನೂ. ಇನ್ನೇನಿಲ್ಲ, ಎಲ್ಲ ಸ್ನಾನ ಮಾಡಿ ಎಲ್ಲ ಪೂಜೆ ಮಾಡಿ ಎಲ್ಲ ಡೈಲಿ ಮಾಡೋದು ಇದ್ದೇ ಇರುತ್ತೆ ಅಲ್ವಾ? ನಿಮ್ಮ ಥರನೇ ನಾನು ನೋ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡು ಎಷ್ಟಾಗುತ್ತೋ ಅಷ್ಟು ಕ್ವಿಕ್ಕಾಗಿ ಒಂದು ಒಂದು ಲೋಟ ಒಂದು ಕಾಲು ಲೋಟ ಅಷ್ಟೇ ಮಾಡ್ಕೋತಾ ಇರೋದು. ಸೊ ಇಲ್ಲಾಂದರೆ ಮಸಾಲೆ ಎಲ್ಲ ರುಬ್ಬಿ ಮಾಡಬೇಕಾಗತ್ತೆ. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಎಲ್ಲ ನೀಟಾಗಿ ಆಗಲಿ. ಇಲ್ಲಿ ಕ್ವಿಕ್ಕಾಗಿ ಅಂದರೆ ಮಾಡೋದ್ನೆಲ್ಲ ಅರ್ಜೆಂಟಲ್ಲಿ ಹೊಟ್ಟೆ ಹಸಿವಿಗೆ ವೀಡಿಯೋನ ಎಡಿಟಿಂಗಲ್ಲಿ ಹುಡುಕ್ದೆ, ವೀಡಿಯೋನೇ ಸಿಗಲಿಲ್ಲ. ಅದು ಎಲ್ಲಿ ಮಾಡಿದ್ದೀನೋ ಇಲ್ವೋ ಗೊತ್ತೇ ಇಲ್ಲ. ನೀರು ಹಾಕ್ಕೊಳ್ಳೋ ನೀರು ಹಾಕೋದು ಎಲ್ಲನೂ ಮಾಡೇ ಇಲ್ಲ. ಒಂದೆರಡು ಟೊಮೊಟೊ ಹಾಗೆ ಹಚ್ಕೋತಾ ಇದ್ದೀನಿ ಕ್ವಿಕ್ಕಾಗಿ. ಅಂದರೆ ಹಿಂಗೆ ಮಾಡಬೇಕಲ್ವ. ಒಲೆ ಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದೀನಿ, ಈ ಕಡೆ ಇನ್ನು ಟೊಮೊಟೊ ಹಚ್ಚೋದ್ರಲ್ಲೇ ಇದ್ದೀನಿ. ಸೊ ಟೊಮೊಟೊ ಎಲ್ಲ ಹಚ್ಚಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಮಾಡಿಸ್ಕೊಂಡ್ಮೇಲೆ ಏನು ಮಾಡಿ ಗೊತ್ತಾ, ನಿಂಬೆಹಣ್ಣು ಇದರಲ್ಲಿ ಮೇನ್ ಟೇಸ್ಟ್ ಕೊಡೋದು. ನಿಂಬೆಹಣ್ಣು ಹಾಕಿದ್ರೆ ತುಂಬಾ ಟೇಸ್ಟಿಫುಲ್ಲಾಗಿ ಬಾತ್ ಬರುತ್ತೆ, ಟೇಸ್ಟ್ ಟೇಸ್ಟಾಗಿರುತ್ತೆ ತುಂಬ. ಸೊ ಈ ಥರ ಮಾಡ್ಕೋಬೇಕಾದ್ರೆ ನಿಂಬೆಹಣ್ಣು ಅವಶ್ಯಕತೆ ಇದೆ ನನಗೆ. ಅಂದರೆ ಸ್ವಲ್ಪ ಇಲ್ಲಾಂದರೆ ಮೊಸರು ಆ್ಯಡ್ ಮಾಡ್ಕೋಬೋದು, ಮೊಸರು ಇರಲಿಲ್ಲ. ಸೊ ನೀರೆಲ್ಲ ಹಾಕಿ ಮುಚ್ಚೇ ಬಿಟ್ಟಿದ್ದೀನಿ ನೋಡಿ. ಆಮೇಲೆ ಮತ್ತೆ ತೆಗ್ದು ವೀಡಿಯೋ ಮಾಡೋಕ್ಕೆ ಅಂತ. ಹೀಗೆ ಒಂದೊಂದು ಸಲ ಅರ್ಜೆಂಟಲ್ಲಿ ಏನೇನೋ ಆಗೋಗುತ್ತೆ ಮಾಡೋಕ್ಕೋಗಿ.
ಒಂದೂವರೆ ಲೋಟ ಅಕ್ಕಿಗೆ ಮೂರು ಲೋಟ ನೀರು ಹಾಕಿ ಇಟ್ಟಿದ್ದೀನಿ. ಅಂದರೆ ಸ್ವಲ್ಪ ಕಮ್ಮಿಯಾಗಿ ಹಾಕ್ತೀನಿ. ಅನ್ನ ಅಕ್ಕಿ ಯಾವ ಥರ ಇರುತ್ತೆ ಆ ಥರ ಡಿಪೆಂಡ್ ಅಷ್ಟೇ. ಇದು ಮಧ್ಯಾಹ್ನ ಬಾತು ತುಂಬ ಟೇಸ್ಟಾಗಿ ಬಂದಿತ್ತು. ಅದನ್ನು ವೀಡಿಯೋನೇ ಮಾಡಿಲ್ಲ ನಾನು, ಹೊಟ್ಟೆ ಹಸಿವಿಗೆ ಹಾಗೆ ತಿನ್ಕೊಬಿಟ್ಟಿದ್ದೀನಿ. ಸೊ ಇದು ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ತೆಗೆದಾಗ ಏನಿತ್ತು ಆ ತರಕಾರಿ ಹಾಕಿ ಮಾಡ್ತಾಯಿದ್ದೀನಿ ನೋಡಿ. ಗೆಡ್ಡೆಕೋಸಿತ್ತು ಮತ್ತು ಆಲೂಗೆಡ್ಡೆ ಇತ್ತು, ಎರಡನ್ನೂ ಹಚ್ಚಿ ಬೇಳೆ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಸೊ ಸಂಜೆ ವ್ಯೂ, ಅಡುಗೆ ಮಾಡೋದೇನು ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಕೂತಿದ್ದೀನಿ ಈಚೆ. ನಿಮಗೂ ಹಾಗೆ ಸುತ್ತಮುತ್ತದ ವ್ಯೂನ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಕೋಲ್ಡ್ ಇದೆ, ಧನುರ್ಮಾಸ ಇರೋದ್ರಿಂದ ತುಂಬ ತುಂಬಾ ಚಳಿ. ನೋಡ್ತಾ ಇದ್ದೀರಲ್ಲ ವೆದರ್ ಹೆಂಗೆ ಕೂಲಾಗಿದೆ ಅಂತ. ಸೊ ಈ ವೆದರ್ ನನಗಂತೂ ಇಷ್ಟ, ಬಟ್ ಆದರೆ ಹೆಲ್ತ್ಗೆ ಹೆಲ್ತು ತುಂಬಾ ಹಾಳಾಗುತ್ತೆ ನನಗೆ ಈ ಟೈಮಲ್ಲಿ. ಆರೋಗ್ಯ ಅನ್ನೋದು ಇರಲ್ಲ ತುಂಬ. ಸೊ ಇದು ಮಾರ್ನಿಂಗು ಶನಿವಾರ ಬೆಳ ಬೆಳಗ್ಗೆನೇ ಎದ್ದಿದ್ದೆ, ಐದೂವರೆಗೇ, ಐದೂವರೆ ಐದು ಮುಕ್ಕಾಲಿಗೆ ಎದ್ದಿದ್ದೆ. ಎದ್ದು ನಂದು ಸ್ನಾನ ಎಲ್ಲ ಮುಗಿಸಿ ಮನೆಯೆಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ರೆಡಿಯಾಗಿತ್ತು. ಸೊ ನಾನು ಸ್ವಲ್ಪ ಬಿಸಿನೀರು ಹಾಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಬೆಳ ಬೆಳಗ್ಗೆನೇ ದೇವ್ರ ಸಾಂಗ್ಗಳೆಲ್ಲ ಬರುತ್ತಲ್ಲ, ಕೇಳಿಕೊಂಡು ಅದನ್ನು ನಾನು ದಿನಚರಿನ ಶುರು ಮಾಡಿಕೊಂಡು ನೀರು ಕುಡಿತಾ ಕೂತಿದ್ದೀನಿ. ಸೊ ಹಿಂಗೆ ಸಾಂಗು ಏನಾದರೂ ಕುಡ್ಕೊಂಡು ಕೇಳಿಕೊಂಡು ಕುಡಿದ್ರೆ ಫುಲ್ಲು ಒಂಥರ ಚೆನ್ನಾಗಿರುತ್ತೆ. ಇದು ಅವತ್ತಿಂದ ಇನ್ನೂ ಒಂದು ರೆಸಿಪಿ. ಸೊ ಇದು ರವೆ ದೋಸೆ. ರವೆನ ಚೆನ್ನಾಗಿ ನೆನೆ ಹಾಕ್ಬಿಟ್ಟು, ಅಂದರೆ ಒಂದು ಅರ್ಧ ಗಂಟೆ ನೆನೆ ಹಾಕಿ, ಸಣ್ಣ ರವೆ ನಾನು ಹಾಕಿರೋದು, ಎರಡೂ ಮಿಕ್ಸ್ ಮಾಡಿ ಅದೊಂದು ಬೌಲ್ ಇದೊಂದು ಬೌಲ್ ಹಾಕ್ಬೋದು. ಒಂದು ಒಂದು ಅರ್ಧ ಗಂಟೆ ನೆನೆ ಹಾಕಿ ಅದನ್ನು ದೋಸೆ ಮಾಡೋದು. ಅಂದರೆ ಮಿಕ್ಸಿಲಿ ಒಂದು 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 ರೌಂಡ್ ಎರಡು ರೌಂಡ್ ಮಿಕ್ಸಿ ಮಾಡಿಕೊಂಡ್ರೆ ನೀಟಾಗಿ ನಾರ್ಮಲ್ ದೋಸೆ ಹೆಂಗೆ ಬರುತ್ತೋ ಅದಕ್ಕಿಂತ ಸೂಪರಾಗಿ ಬರುತ್ತೆ. ಈ ರೆಸಿಪಿ ನೀವು ಮನೇಲಿ ಟ್ರೈ ಮಾಡಿ. ಬೆಳಿಗ್ಗೆ ಅವ್ರಿಗೆ ನಮ್ಮ ಅತ್ತೆ ನಮ್ಮ ಮಾವಂಗೆ ರೈಸ್ ಮಾಡಿದ್ದೆ, ಬೇಳೆ ಸಾಂಬಾರಿತ್ತು ನೋಡಿ, ಅದಕ್ಕೋಸ್ಕರ ನಾನು ಅದೇ ಬೇಳೆ ಸಾಂಬಾರಿಗೆ ದೋಸೆ ಹಾಕೋತಾ ಇದ್ದೀನಿ. ನಾನು ತಿನ್ಬೇಕಾದ್ರೆ ಸ್ವಲ್ಪ ಟೈಮೇ ಆಗೋದು, ಬೆಳ ಬೆಳಗ್ಗೆ ನನಗೆ ತಿನ್ನೋಕ್ಕಾಗಲ್ಲ, ಅದರಿಂದ ಅಷ್ಟೇ ನಿಧಾನಕ್ಕೆ ಟೈಮ್ ಆದಮೇಲೆ ತಿಂತೀನಿ. ದೋಸೆ ಮಾತ್ರ ಸೂಪರಾಗಿ ಬಂತು, ಟೇಸ್ಟಿಯಾಗಿ ಬಂತು. ನೀವು ಟ್ರೈ ಮಾಡಿ. ಒಂದು ಕಾಲು ಗಂಟೆ ನೆನೆ ಹಾಕಿ ಆಮೇಲೆ ಮಿಕ್ಸಿಲಿ ರುಬ್ಬಿ ಚಟ್ನಿ, ಬೇಳೆ ಸಾಂಬಾರು, ದಾಲ್ ಏನಾದರೂ ಮಾಡಿಕೊಂಡು, ದಾಲ್ ಈ ಥರ ಏನಾದರೂ ಮಾಡ್ಕೊಂಡು ತಿನ್ಬೋದು.
ನನ್ನ ತಟ್ಟೆ ನೋಡಿ ಹೆಂಗಿದೆ, ಬೇಳೆ ಸಾಂಬಾರು, ಸೌತೆಕಾಯಿ ಮತ್ತು ದೋಸೆ ಇದೆ. ಇದೇ ಕಾಂಬಿನೇಷನ್ಲಿ ಊಟ ಮಾಡ್ತಾಯಿರ್ತೀನಿ. ಸೊ ಡೈಜೆಷನ್ಗೆ ಹೆಲ್ಪ್ ಆಗಲಿ ಅಂತ ಸೌತೆಕಾಯಿನ ಯಾವಾಗಲೂ ತೊಗೋತೀನಿ ನಾನು, ಎನಿ ಟೈಮ್ ತೊಗೋತೀನಿ ಸೌತೆಕಾಯಿನ. ಫುಲ್ಲು ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ, ಯಾಕಂದರೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ಆಗುತ್ತೆ. ಸೊ ಪೂಜೆ ಎಲ್ಲ ನೋಡ್ತಾ ಇದ್ದೀರಲ್ವ, ಪೂಜೆ ಎಲ್ಲ ಮಾಡಿದ್ದೀನಿ. ಅಂದರೆ ಭಾನುವಾರ ಹುಣ್ಣಿಮೆ ಇತ್ತಲ್ವ, ಇದು ಭಾನುವಾರದ ವ್ಲಾಗ್. ಭಾನುವಾರ ಶನಿವಾರ ಶನಿವಾರದ ವ್ಲಾಗ್ ಸಾರಿ, ಭಾನುವಾರದ್ದು ಇದರಲ್ಲೇ ಇದೆ, ಸೋಮವಾರದ್ದು ಇದರಲ್ಲೇ ಇದೆ. ಸೋಮವಾರ ಏನು ಜಾಸ್ತಿ ವೀಡಿಯೋ ಮಾಡೋಕ್ಕೋಗಿಲ್ಲ, ದೇವಸ್ಥಾನಕ್ಕೆ ಹೋಗಿರೋದು ಮಾತ್ರ ಒಂದೆರಡು ಕ್ಲಿಪ್ಪಿಂಗ್ ಹಾಕಿದ್ದೀನಿ, ಜೊತೆಗೆ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಇದು ಮೈದಾ ರೊಟ್ಟಿ, ಮೈದಾ ಹಿಟ್ಟು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಮೈದಾ ರೊಟ್ಟಿ ಮಾಡ್ತಾಯಿದ್ದೀನಿ. ಇದು ಹುಣ್ಣಿಮೆ ದಿನವೇ. ಬೆಳಗ್ಗೆ ತಿಂಡಿನೂ ಲೇಟಾಗಿತ್ತು, ಯಾಕೋ ಕೆಲಸ ಮಾಡ್ತಾ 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 ಮರ್ತೇ ಬಿಡ್ತೀನಿ ತಿಂಡಿನ. ಹಾಗಾಗಿ ಮನೆಯವ್ರಿಗೆ ಮಾಡಿಕೊಟ್ಟಿದ್ದೆ, ನಾನು ತಿಂದಿರಲಿಲ್ಲ. ಮತ್ತು ನಮ್ಮ ಮನೆಯವರು ಸಹ ಮನೇಲೇ ಇದ್ದರು, ಅದಕ್ಕೂ ಕೇಸರಿ ಭಾತು ಉಪ್ಪಿಟ್ಟು ಮಾಡಿದೆ. ನಮ್ಮ ಮನೆಯವ್ರು ಮನೇಲೇ ಇದ್ರಲ್ಲ, ಸೊ ರೊಟ್ಟಿ ಏನು ಕೊಡೋದು, ಅವರು ರೊಟ್ಟಿ ತಿಂದಿದ್ರು, ರೊಟ್ಟಿ ಬೇಡ ಅಂತ ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿದೆ. ನಾನು ತಿಂಡಿ ಮಾಡಿ ಮುಗಿಸೋ ತನಕ ಟೈಮು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಸೊ ಹೊಟ್ಟೆ ಹಸಿದ್ರೂ ದಪ್ಪ ಆಗ್ತಾರೆ, ತಿಂದರೂ ದಪ್ಪ ಆಗ್ತಾರೆ. ಈ ಮಧ್ಯದಲ್ಲಿ ವೆಯ್ಟ್ ಲಾಸ್ ಹೆಂಗೆ ಮಾಡಬೇಕು ಅಂತ ಖಂಡಿತ ಗೊತ್ತಿಲ್ಲ, ಟ್ರೈ ಮಾಡಿದ್ರೆ ಖಂಡಿತ ಆಗುತ್ತೆ. ನಂದು ಸ್ವಲ್ಪ ಇನ್ಕ್ಲೂಡ್ ಮಾಡ್ಕೋಬೇಕು, ನಾನು ಎಕ್ಸಸೈಸ್ ಈ ಥರ ಮಾಡ್ಕೋಬೇಕು, ಮಾಡಬೇಕು ಅಂತ ಅನ್ಕೋತೀನಿ, ಏನೋ ಆಗೋಗುತ್ತೆ, ಮಾಡ್ತೀನಿ, ಮಾಡ್ತಾಯಿರ್ತೀನಿ, ಮಧ್ಯೆ ಏನಾದರೂ ಬಂದುಬಿಡುತ್ತೆ, ಹೀಗೆ ಆಗಿ ಬಿಟ್ಟೇ ಬಿಟ್ಟಿದ್ದೀನಿ. ಅದರಿಂದ ತುಂಬಾ ಹೆಲ್ತ್ ಇಶ್ಯೂಸ್ ಆಗುತ್ತೆ ಖಂಡಿತವಾಗ್ಲೂ, ಅದನ್ನೆಲ್ಲ ಫೇಸ್ ಮಾಡಬೇಕು. ಏನು ಮಾಡೋಕ್ಕಾಗಲ್ಲ, ಜೀವನ ಇರೋದೇ ಹೀಗೆ, ಎಲ್ಲ ತೊಂದರೆಗಳನ್ನೂ ಎದುರಿಸ್ಕೊಂಡು ಜೀವನ ಮಾಡಿ ಅಂತ ದೇವರು ನಮ್ಮ ಮನೇಲಿ ಬರೆದ್ಬಿಟ್ಟಿದ್ದಾನೆ ಎಲ್ಲರ ಹಣೆಯಲ್ಲೂ. ಎಲ್ಲರೂ ಒಂದೊಂದು ಥರ ಸಮಸ್ಯೆಗಳನ್ನ ಎದುರಾಕೊಂಡು ಜೀವನ ಮಾಡ್ತಾ ಮಾಡ್ತಾಯಿದ್ದಾರೆ. ಸೊ ಸ್ವಲ್ಪ ಕಟಿಂಗ್ ಮಾಡಿಸಿರೋದ್ರಿಂದ ಕೂದಲು ನಿಲ್ಲಲ್ಲ. ನಾನು ಮೇಲಿಟ್ಟಿದ್ದೀನಿ ಕ್ಯಾಮ್ರಾನ, ಆದ್ರೂ ನನಗೆ ಸಮಾಧಾನ ಇಲ್ಲ, ಮತ್ತೆ ವಾಪಸ್ ತಗೋಬಿಟ್ಟೆ, ಯಾಕೋ ಹೆಂಗೆಂಗೋ ಕಾಣಿಸ್ತಾ ಇದೆ ಅಂತ. ಮತ್ತು ಇದು ಹುಳಿ ಸಾಂಬಾರು ಅಂದರೆ ಬಸ್ ಸಾಂಬಾರು ಮಾಡೋಕ್ಕೆ ಅಂತ ರೆಡಿ ಮಾಡಿರೋದು. ನೀವೇ ನೋಡ್ತಾ ಇದ್ದೀರಲ್ವ. ಇಷ್ಟೆಲ್ಲ ರೆಸಿಪಿಗಳ ಮಧ್ಯ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗೋಲ್ಲ ಅಷ್ಟೇ. ಅದರಲ್ಲೂ ಟ್ರೈಪೋಡ್ ನಗೋಗಿದೆ, ಅದು ಆರ್ಡ್ರ್ ಮಾಡಿದ್ದೀನಿ, ಇನ್ನೂ ಬಂದೇ ಇಲ್ಲ. ಸೊ ಬಂದಾಗ ಅದನ್ನು ಇಟ್ಟು ವೀಡಿಯೋ ಮಾಡ್ಬೋದು. ಸೊ ಅವ್ರಿಗೆ ರೊಟ್ಟಿ ಹಾಕ್ಕೊಟ್ಟು, ನಮ್ಮ ಮನೆಯವ್ರಿಗೆ ಕೇಸರಿ ಭಾತ್ ಉಪ್ಪಿಟ್ಟೆಲ್ಲ ಮಾಡಿಕೊಟ್ಟು, ಎಲ್ಲ ಯಾರಾದರೂ ಬೋರ್ ಆಗ್ತಾಯಿದೆಯಾ, ಬೋರಾದರೆ ಯಾಕಪ್ಪ ಅಂತ ಅನ್ಕೋ ಬೈಕೋಬೇಡಿ. ಯಾಕಂದರೆ ತುಂಬ ಲೆಂತಿ ವೀಡಿಯೋನೂ ಹಾಕಿಲ್ಲ ನಾನು, ಜಸ್ಟ್ ಹನ್ನೊಂದು ನಿಮಿಷದ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಪಾತ್ರೆಗಳು ನೋಡಿ ಎಷ್ಟಿದೆ, ಮತ್ತು ಸಿಂಕಲ್ಲಿ ಅಷ್ಟೇ ಇದೆ. ಬೆಳಗ್ಗೆ ಬೆಳಗಿದ್ದೀನಿ, ಆವಾಗ ಮತ್ತೆ ಹಿಂಗೆ ಇದೆ, ಹಿಂಗೆ ಆಗ್ತಾಯಿರುತ್ತೆ ನನ್ನ ಕೆಲಸಗಳು. ಹಾಗೆ ಸಂಜೆ ಒಗ್ಗರಣೆ ಕೊಟ್ಟೆ. ಸಂಜೆ ಅಂದರೆ ಮಧ್ಯಾಹ್ನ ಅಡುಗೆಗೆ ಮಾಡಿದ್ದೆ, ಮಧ್ಯಾಹ್ನ ಒಗ್ಗರಣೆ ಕೊಟ್ಟೆ. ಬಸ್ ಸಾಂಬಾರು ಮಾಡ್ತಾಯಿದ್ದೆ, ಮುದ್ದೆ ರೆಡಿಯಾಗಿತ್ತು. ನಮ್ಮ ಅತ್ತೆ ಏನೋ ಸ್ವಲ್ಪ ಉಪ್ಪು ಸಾಂಬಾರು ಬೇಕು ಅಂದರು, ಅದರಲ್ಲೇ ಅವ್ರಿಗೆ ಉಪ್ಪು ಸಾಂಬಾರೆಲ್ಲ ತೆಗೆದಿಟ್ಟು ಬಸ್ ಸಾಂಬಾರು ಸಂಜೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾದೆ. ಸ್ವಲ್ಪ ನೀರಿಟ್ಟಿದ್ದೀನಿ ಕುಡಿಯೋಕ್ಕೆ. ನೋಡಿ ಬಿಸಿ ಬಿಸಿ ಮುದ್ದೆ ರೆಡಿಯಾಗಿದೆ. ಬಸ್ ಸಾಂಬಾರು ಮುದ್ದೆ ಉಪ್ಪು ಸಾಂಬಾರು ಸೂಪರಾಗಿರುತ್ತೆ ಕಾಂಬಿನೇಷನ್. ಸೊ ಅವರು ಊಟ ಮಾಡ್ತಾರೆ ಉಪ್ಪು ಸಾಂಬಾರಲ್ಲಿ, ನಾನು ಬಸ್ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಸುಮ್ಮನಿದ್ದೆ. ಬೆಳಗ್ಗೆ ತಾನೇ ಎಲ್ಲನೂ ಕ್ಲೀನಾಗಿ ರೆಡಿ ಮಾಡಿದ್ದೆ, ಆಗಲೇ ಹೀಗಾಗಿದೆ ನೋಡಿ ಅದರ ಪರಿಸ್ಥಿತಿ. ಸೊ ನಾನು ಬ ಸಾಂಬಾರು ಆಯ್ತಲ್ಲ, ಬಸ್ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ಇದು ಸೋಮವಾರ ಶ್ರೀಕಂಠೇಶ್ವರ ನಂಜನಗೂಡು ನಂಜುಂಡೇಶ್ವರ ಸ್ವಾಮಿಯ ದರ್ಶನ ಪಡೆದ್ವಿ. ಸೊ ತುಂಬ ಖುಷಿಯಾಯಿತು. ನಿನ್ನೆ ಹುಣ್ಣಿಮೆ ದಿನ ಹೋಗಬೇಕಾಗಿತ್ತು, ಮಿಸ್ ಆಗಿರೋ ಕಾರಣ ಸೋಮವಾರ ಹೋಗಿದ್ವಿ. ಸೋಮವಾರ ಆಗಿ ದೇವ್ರ ದರ್ಶನ ಮಾಡಿ ದೇವ್ರ ಪ್ರಸಾದ ತಿಂದು ಪುನೀತರಾದ್ವಿ. ಸೊ ಕೂತ್ಕೊಬಿಟ್ಟಿದ್ದೀನಿ, ಊಟಕ್ಕೆ ಹೋಗೋ ಸಾಲಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ. ಹಂಗೂ ಕೂತ್ಕೊಬಿಟ್ಟೆ ಕೆಳಗಡೆ. ಅವ್ರು ಕರೆದಾಗ ಹೋಗೋಣ, ಇಲ್ಲ ಹೋಗ್ತಾ ಇರ್ಬೇಕಾದ್ರೆ ಹೋಗೋಣ ಅಂತ. ಊಟ ತುಂಬ ರುಚಿಯಾಗಿರುತ್ತೆ ಅಲ್ವ, ದೇವಸ್ಥಾನದಲ್ಲಿ ಹೀಗೆ ಮಾಡಿದ್ರು. ಸೊ ದೇವಸ್ಥಾನದಲ್ಲಿ ಪ್ರಸಾದ ಸೇವಿಸಿ ಆ ವಿಡಿಯೋ ಆಗಲೇ ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಸ್ವಲ್ಪ ಸಾಂಗ್ ಎಡಿಟಿಂಗ್ ಮಾಡಿ ಅದೇ ಪಾಯಸ. ಸೊ thank you, video ನೋಡ್ತಾರೆ ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching.